ಯಾರನ್ನ ಬೆಟರ್ ನೀವು ಮದ್ವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯ್ಕನ್ ಜೊತೆ ಅಂತ ದೇಹ ಸುಖಕ್ಕೆ ಜಾತಿ ಅಡ್ಡ ಬರೋದಿಲ್ಲ ಮದ್ವೆಗೆ ಮಾತ್ರ ಜಾತಿ ಅಡ್ಡ ಬರುತ್ತಾ ಹೋದ್ರು ಅಂತ ಕಳ್ಸಿದ್ರೆ ಹೋಗಿ ಮಾಡಬಾರದು ಮಾಡ್ತಾ ಇದ್ದೇವೆ ಸ್ಕೂಲ್ ಕಾಲೇಜಲ್ಲಿ ಅಲ್ಲಿ ಲೈವ್ ವೈರ್ ಕಾಣ್ತಾ ಇದೆ ಹೋಗ್ ಮುಟ್ಬಿಟ್ಟು ಕರೆಂಟ್ ಹೊಡಿತು ಅಂದ್ರೆ ಉಡಿಸ್ಕೋಬೇಕಪ್ಪ ಅಷ್ಟೇ ನೆನೆ ಉದ್ದಿಬೇಡ್ವಕೀಲ್ರೇ ಇರ ಕಂಡ್ ಬಾಯಿಗೆ ಬಿದ್ರು ಅಂತ ಗಾದೆ ಐ ಆಮ್ ಸ್ಟ್ರಿಕ್ಟ್ ಇನ್ ಫೋಕ್ಸ್ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ ಈಗ ಗೊತ್ತಾಯ್ತಲ್ಲ ನೀವ್ ಯಾರನ್ನ ಬೇಕಾಕ್ ಕೇಳಿದ್ರೆ ಆ ಸಾಹೇಬ್ರ ಹತ್ರ ಸಿಗಲ್ಲ ಅಂತ ಹೇಳೋದು ಇವೆಲ್ಲ ಬೇಡ ಯಾಕೆ ಬೇಕಾಗಿದೆ ಏನ್ ಮಹಾ ದೊಡ್ಡ ವಯಸ್ಸಾಗಿದ್ದಿದ್ ನಿಮ್ಮ ಆರೋಪಿಗೆ ಇನ್ನು ಬೇಕಾದಷ್ಟು ಜೀವನ ಇದೆಯಲ್ಲ ಅದಿರ್ಬೇಕಾಗಿತ್ತು ಕಾಯ್ಕೋಬೇಕು ನೋಡಿ ಹಳೆ ಶಿಲಾಯುಗದ ಜನದಲ್ಲಿ ಆಹಾರ ನಿದ್ರಾ ಮೈತು ನಂಚ ಅಂತ ಗೊತ್ತಾಯ್ತಲ್ಲ ಹಸುವೆ ಆದಾಗ ಊಟ ಮಾಡ್ತಕ್ಕಂಥದ್ದು ಬಾಯಾರಿಕೆ ಆದಾಗ ನೀರ್ ಕುಡಿತಕ್ಕಂಥದ್ದು ಸಂತಾನ ಅಭಿವೃದ್ಧಿಗೆ ಮೈಥುನ ಕ್ರಿಯೆಯಲ್ಲಿ ತೊಡ್ಕೊಳ್ತಕ್ಕಂಥದ್ದು ಸುಸ್ತಾದಾಗ ನಿದ್ರೆ ಮಾಡ್ತಕ್ಕಂಥದ್ದು ಪಶುಗಳಿಗೂ ಮತ್ತು ಪ್ರಾಣಿಗಳಿಗೂ ಮತ್ತು ಮನುಷ್ಯರಿಗೂ ಇತ್ತಂತ ಏಕಸಾಮ್ಯತೆ ಅಂತ ಹೇಳಿ ಸುಭಾಷಿತ ಗೊತ್ತಾಯ್ತಲ್ಲ ಹಾಗಿದ್ದಂತ ಪಕ್ಷದಲ್ಲಿ ಹಳೆ ಶಿಲಾಯುಗದ ಜನದಲ್ಲಿ ಹೆಣ್ಮಕ್ಳಿಗೋಸ್ಕರ ಕಾದಾಟಗಳಾಗಿ ಎಷ್ಟೋ ಗಂಡಸರಿ ಹೆಣೆಗಳು ಬಿದ್ಬಿಡ್ತಿತ್ತು ಆಗ ಯಾರಿಗೆ ಶಕ್ತಿ ಇತ್ತೋ ಇಸ್ ದಿ ರೈಟ್ ಅಂತ ಅವ್ನ ನಾಯಕ ಆಗ್ತಿದ್ದ ಆ ನಾಯಕನಿಗೆ ಆ ಹೆಣ್ಮಗಳನ್ನ ಒಪ್ಸಿ ಮಿಕ್ಕದವರು ಆಮೇಲೆ ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಆಗಿ ಉಪಯೋಗಿಸ್ಕೋಬೇಕಾಗಿತ್ತು ನಿಮ್ಮ ಮನಸ್ಸಿಗೆ ಗೊತ್ತಿರ್ಲಿ ಈ ದುಷ್ಟ ಆಚರಣೆ ಈಗ್ಲೂನು ಸುರ್ಪುರದಲ್ಲಿ ಇದೆ ಕಲಬುರಗಿ ಪಕ್ಕ ಸುರ್ಪುರ ಅಂತಿದೆ ಯಾದಗಿರಿನಲ್ಲಿ ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ ಯಾರನ್ನ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯ್ಕನ್ ಜೊತೆ ಅಂತ ಆಮೇಲೆ ಅಲ್ಲೇ ಇರ್ಬೋದು ಇಲ್ಲದೇ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬೋದು ಏನ್ ಸರ್ ಇದೆಲ್ಲ ಸಾಧ್ಯವ ಅಂದ್ರೆ ನಡೀತಾ ಇದೆ ಈಗ ಬೇಕಾದಷ್ಟು ಅದ್ರ ಮೇಲೆ ಚಿತ್ರಗಳು ಬಂದು ಪಿಕ್ಚರ್ ಬಂದ್ವು ಎತ್ಲೇ ಸೇವೆನ್ ಪಿಕ್ಚರ್ ಬಂತು ಮತ್ತೊಂದು ಬಂತು ಆಯ್ತು ಎಲ್ಲ ಆಯ್ತು ಸರಿ ಹೋಯ್ತಾ ಇನ್ನೂ ಸರಿ ಹೋಗ್ಲಿಲ್ಲ ದೇವದಾಸಿರು ಅಂದ್ರೆ ಏನು ಅವರು ಅದೇ ನೆನೆ ಎಲ್ಲ ಈ ತರ ಬೇಕಾದಷ್ಟು ಮಾಡ್ಕೊಂಡ್ರು ಇರ್ಲಿ ವೆ ನಾಟ್ ಆನ್ ದಟ್ ಅಂಡ್ ದಿ ಕ್ವಶನ್ ಈಸ್ ಆ ಅನಾಗರೀಕತೆಯಿಂದ ನಾಗರಿಕತೆಗೆ ನಾವು ಶಿಫ್ಟ್ ಆಗಿ ಸಮಾಜದಲ್ಲಿ ಒಂದು ಮದುವೆಯನ್ನ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಸ್ಥಾಪನೆ ಮಾಡಿ ಒಬ್ಬ ಗಂಡಿಗೆ ಒಬ್ಬ ಹೆಣ್ಣು ಒಬ್ಬ ಸಂಗಾತಿ ಅಂತ ಮಾಡಿ ಒಂದು ಸಿಸ್ಟಮ್ ಇಟ್ಟಾಗ ಅದು ಬಿಟ್ಟು ಬೇರೆ ಹೋಗಿ ಒದ್ದಾಡ್ತೀವಿ ಅಂದ್ರೆ ಅನುಭವಿಸ್ಬೇಕು ನಾನು ಅದನ್ನ ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ನಿಮ್ಗಿಲ್ಲ ಅಷ್ಟೇ ಪಾಲನೆ ಮಾಡಿದ್ದೀನಿ ಅಂತ ಬನ್ನಿ ಕಾನೂನು ರಕ್ಷಣೆ ಕೊಡುತ್ತೆ

ಸಮ್ ಡೇಂಜರ್ ದಿ ಬಾಡಿ ಆರ್ ಟು ದಿ ಪ್ರಾಪರ್ಟಿ ಅದ್ ಬಿಟ್ರೆ ಇನ್ಯಾವ್ದು ಅಫೆನ್ಸ್ ಅನ್ನೋಕ್ ಚಾನ್ಸೇ ಇಲ್ಲ ಗೊತ್ತಾಯ್ತಲ್ಲ ಒಂದು ಸಣ್ಣ ಉದಾಹರಣೆ ಇದು ನಮ್ಮ ಮನೆ ಕಿಟ್ಕಿ ಇದು ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ ಗೊತ್ತಾಯ್ತಲ್ಲ ಒಂದ್ ಹೆಣ್ಮಗಳು ಇಲ್ಲಿಂದ ಹೇಳ್ತಾಳೆ ಪೊಲೀಸ್ನವ್ರಿಗೆ ನಾನು ದಿನಾ ಸ್ನಾನ ಮಾಡುವಾಗ ಇವನು ಕಿಟಕಿ ತೆಗದ್ ನೋಡ್ತಾನೆ ಅಂತ ಅಲ್ಲಿ ಕೇಳ್ಬೇಕಾದ ಅವಳು ಕಿಟಕಿ ಹಾಕೊಳ್ಳಿ ಅಂತಲ್ಲ ನೀವು ಕಿಟಕಿ ಹಾಕೊಂಡು ಆ ಕಡೆ ತಿರ್ಕೋಬೇಕು ಕಾನೂನ್ ಎಕ್ಸ್ಪೆಕ್ಟ್ ಮಾಡೋದು ನಾ ಹೇಳಿದ ಅರ್ಥ ಆಯ್ತಲ್ಲ ಅವಳು ಕಿಟಕಿ ಹಾಕೊಳ್ಳಿ ಅಂತ ನೀವು ಕೇಳಂಗಿಲ್ಲ ನೀವು ಕಿಟಕಿ ಹಾಕೊಂಡು ಆ ಕಡೆ ತಿರುಕೊಳ್ಳಿ ಅಂತ ಹೇಳ್ಬೇಕು ಇದು ಕಾನೂನು ಯಾಕೆ ಅಂತಂದ್ರೆ ಆಕೆಗೆ ಮಾನ ಮರ್ಯಾದೆ ಇದೆ ನೀವು ಅದನ್ನ ಕಿತ್ಕೊಳ್ಳೋ ಅಂತ ಹಕ್ಕಿಲ್ಲ ಹಾಗೆನಾದ್ರೂ ಮಾಡಿದ್ರೆ ನೀವು ಶಿಕ್ಷಿಸಲ್ಪಡಬಹುದು ಅಂತ ಕಾನೂನು ಬರ್ಕೊಂಡಿದೀವಿ ನಾವು ಬರ್ಕೊಳ್ವಾಗ ರಿವರ್ಸ್ ಕೇಸು ಗಂಡು ಹುಡ್ಗ ಅಲ್ಲಿ ಸ್ನಾನ ಮಾಡ್ತಾ ಇದ್ದೇನೆ ಹೆಣ್ಮಗಳಲ್ಲಿ ನೋಡ್ತಾಳೆ ನೋ ಅಫೆನ್ಸ್ ನೀವು ಠಾಣಾಧಿಕಾರಿ ಆದ್ರೆ ಅದನ್ನ ನೋ ಅಫೆನ್ಸ್ ಅನ್ಬಿಟ್ಟು ಅದನ್ನ ವಜಾ ಮಾಡಬೇಕು ನಾಟ್ ಇವನ್ ಎನ್ ಸಿ ನಾನ್ ಕಾಂಗ್ರೆಸ್ ಅಫೆನ್ಸ್ ಕೂಡ ಆಗೋದಿಲ್ಲ ಅದು ವಜಾ ಮಾಡಬೇಕು ಯಾಕೆ ಗಂಡಸರ್ಗೆ ಏನ್ ಮನ ಇಲ್ವಾ ನ್ಯಾಚುರಲ್ ಜಸ್ಟಿಸು ಮಾರಲ್ ಜಸ್ಟಿಸ್ಗೆ ನಮ್ಮ ಭಾರತದಂತಹ ರಾಷ್ಟ್ರದಲ್ಲಿ ಜಾಗ ಇಲ್ಲ ಭಾರತದ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಕಾನೂನುಗಳನ್ನು ಮಾಡಲ್ಪಟ್ಟಿದೆಯೋ ಆ ಕಾನೂನಿನಾತ್ಮಕವಾಗಿ ಯಾವುದಾದರೂ ಒಂದು ಕೃತ್ಯವನ್ನ ಅಪರಾಧ ಅಂತ ಪರಿಗಣಿಸಿದ್ದರೆ ಮಾತ್ರ ಅದನ್ನು ಶಿಕ್ಷೆಗೆ ಒಳಪಡುತ್ತಾನೆ ಮಿಕ್ಕೆಲ್ಲವೂ ಕೂಡ ನೈತಿಕವಾಗಿ ಅಪರಾಧವಿರಬಹುದು ಅಥವಾ ನೈಸರ್ಗಿಕವಾಗಿ ನಿಮ್ಗೆ ಅಪರಾಧ ಅಂತ ಕಾಣಿಸ್ಬಹುದು ಅದನ್ನ ಶಿಕ್ಷಿಸಲ್ಪಡಬಹುದಾದ ಕೃತ್ಯ ಅಂತ ಡಿಫೈನ್ ಮಾಡೋ ಹೊರತು ಅಪರಾಧ ಅಂತ ಡಿಫೈನ್ ಮಾಡೋ ಹೊರತು ಯಾವ ಕೋರ್ಟ್ನವ್ರು ಏನು ಮಾಡೋಕ್ಕಾಗಲ್ಲ ಪೊಲೀಸ್ನವರು ಏನು ಮಾಡೋಕ್ಕಾಗಲ್ಲ ಗೊತ್ತಾಯ್ತಲ್ಲ ಯಾಕೆಂದ್ರೆ ವಾಟ್ ವಿ ಹ್ಯಾವ್ ಡಿಫೈನ್ ಅಂಡರ್ ದಿ ಐ ಪಿ ಈಸ್ ದಿ ಅಫೆನ್ಸ್ ನಾಟ್ ದಿ ಕ್ರೈಮ್ ಅನ್ಫಾರ್ಚುನೇಟ್ಲಿ ಟಿಲ್ ಟುಡೇ ವಿ ಹಾವ್ ನಾಟ್ ಡಿಫೈನ್ ದಿ ಕ್ರೈಮ್ ನಾನು ಹೇಳ್ಬಿಟ್ನಲ್ಲ ನಮ್ ಪವರ್ಟ್ ನಾಕ್ ಸತಿ ಓದ್ ತಗೊಂಡ್ಬಿಟ್ಟಿದ್ದೀವಿ ಲಾಯರ್ ಆಗಿದ್ದಾಗ ನಿಮ್ದು ನಮಗೂ ಒಂದೇ ಓದ್ತು ನಂಗೆ ಹಾಗೆ ಶಾಂತನಗೌಡ್ರ ಸಾಹೇಬರು ಓದ್ ಕೊಟ್ಟಿದ್ರು ಐ ಅಪೋಲ್ಡ್ ದಿ ಲಾಸ್ ಅಂತ ಹೌದಾ ನೀವು ಅದೇ ತಗೊಂಡಿರ್ತೀರಿ ಮರ್ತಾಗಿರ್ಬೋದು ಇನ್ನೊಂದ್ಸತಿ ಹೋಗಿ ನೋಡಿ ಸಣ್ಣ ತೆರೆದು ಅದಾದ್ಮೇಲೆ ಇನ್ನೊಂದ್ಸತಿ ಡಿಸ್ಟ್ರಿಕ್ಟ್ ಜಡ್ಜ್ ಆದಾಗ ಅದಾದ್ಮೇಲೆ ಅಡಿಷನಲ್ ಜಡ್ಜ್ ಆಫ್ ಹೈಕೋರ್ಟ್ ಆದಾಗ ಅದಾದ್ಮೇಲೆ ಪರ್ಮನೆಂಟ್ ಜಡ್ಜ್ ಆದಾಗ ನಾಲ್ಕು ಸತಿ ಹೇಳಿದ್ದಾರೆ ಐ ಅಪೋಲ್ಡ್ ದಿ ಕಾನ್ಸ್ಟಿಟ್ಯೂಷನ್ ಅಂಡ್ ದಿ ಲಾಸ್ ಅಂತ ನೀವ್ ಹೇಳಿದ್ದೆಲ್ಲ ನೀವು ಹೇಳ್ಬೋದು ಯಾಕಂದ್ರೆ ವಕೀಲರು ಸರ್ವತಂತ್ರ ಸ್ವತಂತ್ರರು ನಾನಲ್ಲ ನಾನಲ್ಲ ನಾನು ಕಾನೂನು ಪ್ರಕಾರ ಮಾತ್ರ ಮಾಡಕ್ಕಾಗುತ್ತೆ ಎನಿ ಜಜ್ಮೆಂಟ್ ಯು ಸಿ ಯಾವ್ದು ಆನರಬಲ್ ಸುಪ್ರೀಂ ಕೋರ್ಟ್ ಯೋಸೆ ಡಿಸ್ಪೋಸ್ ಆಫ್ ದಿ ಕೇಸ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ನಾಟ್ ಇನ್ ಅಕಾರ್ಡೆನ್ಸ್ ವಿತ್ ವಾಟ್ ವೀರಭದ್ರಪ್ಪ ಸೇಸ್ ಯು ಸೇ ಕಷ್ಟ ಇದೆ ನೋಡಿ ಈ ಈ ಕಾನೂನು ನಮಗ್ ಬೇಡವಾಗಿತ್ತು ಹತ್ತು ವರ್ಷದಲ್ಲಿ ಅದ್ ಮಾಡಿರ್ತಕ್ಕಂತ ಅಧ್ವನ ಒಂದೊಂದಲ್ಲ ಎಷ್ಟೋ ಜನ ಪ್ರಖರವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯನ ನುಮ್ ಕೂತ್ಬಿಟ್ಟಿದೆ ಇದು ಹಾಗಾಗಿ ನಾವು ಹುಷಾರಾಗಿರ್ಬೇಕು ಹದಿನೆಂಟು ದಾಟೋ ತನಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ನೋಡಿ ಎಂತ ಪರಿಸ್ಥಿತಿ ಅಂದ್ರೆ ಹುಡುಗಂಗ್ ಹದಿನೆಂಟು ಹುಡುಗಿಗ್ ಹದಿನೆಂಟು ಅಂತ ಆಯ್ತು ಅಂದ್ರೆ ಮೇಲ್ಗಡೆ ಡಿವಿಜನ್ ಬೆಂಚ್ಗೆ ಹೋಗ್ತಾರೆ ಏನ್ ಮಾಡ್ತಾರೆ ಅಲ್ ಹೋಗಿ ಏನ್ ಮಾಡ್ತಾರ ಸರ್ ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ ನಮ್ಮ ಅಪ್ಪ ಅಮ್ಮ ಹಿಂಗೆ ಹಿಂಸೆ ಮಾಡ್ತಾರೆ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ ನಾವು ಅಮರ ಪ್ರೇಮಿಗಳು ನಮಗ್ ಕಾಪಾಡ್ರು ಅಂತ ಆಗ ಇಬ್ರು ಕೂತ್ಕೊಂಡು ಹೌದು ಬಜೆಟ್ ಎಲ್ಲಿ ತಗೊಂಡ್ಕೊಡಿ ಕೊಡಿ ಫ್ರೀ ಆಗುವ ಕಬನ್ ಪಾರ್ಕ್ ಕಳಿಸಿ ಐಸ್ ಕ್ರೀಮ್ ತಿನ್ಲಿ ಹದಿನೆಂಟಿಲ್ವಾ ಇಲ್ಲಿಗೆ ಬರ್ತೀರಿ ಇವೆಲ್ಲ ಪುರಾಣ ಕೇಳಕ್ಕೆ ಹಿಡಿದಾಕ್ ಬಿಟ್ರು ಒಂದು ಮ್ಯಾಜಿಕ್ ನಂಬರ್ ಏನೀಗ ಏಟೀನು ಇದೇ ಕಾನೂನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಇತ್ಯಾದಿ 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 ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ ಗೊತ್ತಾಯ್ತಲ್ಲ ತುಂಬಾ ಚೆನ್ನಾಗಿರೋದೊಂದು ಪಂಜಾಬ್ ಹೈಕೋರ್ಟ್ ಜಜ್ಮೆಂಟ್ ಇದೆ ತಾವು ನೋಡಿ ಬೇಕಾದ್ರೆ ಅದರಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ ಒಟ್ಟಿಗೆ ಇರ್ಲಿಕ್ಕೆ ಅದನ್ನ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ ಒಟ್ಟಿಗೆ ಇದ್ಮೇಲೆ ನ್ಯಾಚುರಲ್ ದಟ್ ಐ ಶುಡ್ ಹ್ಯಾವ್ ದಿ ಕಂಪನಿ ಆಫ್ ಮೈ ಪಾರ್ಟ್ನರ್ ಅಂತ ಗೊತ್ತಾಯ್ತಲ್ಲ ಅವಾಗ ಹೇಳ್ತಾರೆ ನೋ ವಿ ಕೆನ್ ಓನ್ ಲೀ ಸೇ ದಟ್ ಯು ಕ್ಯಾನ್ ಲೀವ್ ಟುಗೆದರ್ ವಿ ಕೆನಾಟ್ ಸೇ ದನ್ ಆಲ್ಸೋ ಹ್ಯಾವ್ ದಿ ಫಿಸಿಕಲ್ ರಿಲೇಶನ್ಶಿಪ್ ಅದೆಲ್ಲ ಏನೋ ಸ್ವಲ್ಪ ಮುಂದೆ ಬರೆದಿದ್ರು ಅದು ಸುಪ್ರೀಂ ಕೋರ್ಟ್ ಹೋದಾಗ ಆ ತರ ಅಬ್ಸರ್ವ್ ಮಾಡಿದ್ದಾರೆ ನೋಡ್ಬೇಕು ಗಮನಕ್ಕೆ ಬಂದಿದೆ ಇವತ್ತು ಎನ್ ಆರ್ ಬಿ ಡೇಟಾ ತೆಗೆದ್ರೆ ನ್ಯಾಷನಲ್ ಕ್ರೈಮ್ ರಿಜಿಸ್ಟ್ರೇಷನ್ ಬ್ಯೂರೋ ಡೇಟಾ ತೆಗೆದ್ರೆ ಮೂರರಿಂದ ನಾಲ್ಕು ಸೆಕೆಂಡ್ ಐದು ಸೆಕೆಂಡ್ ಗೆ ಭಾರತದಲ್ಲಿ ಒಂದು ಹೋಗ್ಸೋ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅದನ್ನ ನೋಡಿ ಎಂ ಬಿ ಎ ಹುಡುಗರು ಬರೀತಾರೆ ಅಲ್ಲಿ ಅವ್ರಿಗೆ ಗೊತ್ತಿರೋದೇ ಒಂದು ಚಾರ್ಟ್ ಮಾತ್ರ ಎತ್ತೀತು ಕೊಟ್ಟಿಗೆ ಕಟ್ಟು ಅಂತ ಅಲ್ಲ ಎತ್ತಿಯುತ್ತಾ ಅಂತ ನೋಡಲ್ಲ ಇವದಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ ಯಾಕಂದ್ರೆ ಮಾಡರ್ನ್ ಬೆಂಗಳೂರಿನವ್ರಿಗೆ ಆದ್ರೆ ಅದು ಗೊತ್ತಾಗಲ್ಲ ಎತ್ತಿತ್ತು ಅಂತಂದ್ರೆ ಕೊಟ್ಟಿಗೆ ಕಟ್ಟು ಅಂತ ಎಲ್ಲ ಎತ್ತಿ ಅಂತ ಪ್ರಶ್ನೆ ಹಾಕೋನು ಅಟ್ ದಿ ಡಾಟಾ ಅವನ್ ಬರೀತಾನೆ ಇಂಡಿಯಾ ಈಸ್ ಅನ್ಸೇಫ್ ಅಂತ ಯಾಕೆ ಅಂತ ಕೇಳಿದ್ರೆ ನಿಮ್ದೇ ವೆಬ್ಸೈಟ್ ಇನ್ ಡಾಟಾ ಪ್ರಕಾರ ಐದು ನಿಮಿಷಕ್ಕೊಂದ್ಸತಿ ಹೆಣ್ಮಗಳ ಮೇಲೆ ರೇಪ್ ಆಗ್ತಾ ಇದೆ ಇಲ್ಲಿ ಅಂತ ತಾವು ಎದೆ ಮುಟ್ಟು ಹೇಳ್ಕೊಳ್ಳಿ ನಿಮ್ಮ ಮನೆತನದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೆಣ್ಮಕ್ಳು ಇರ್ಬೋದು ಅಣ್ಣ ತಂಗಿ ಸೋದರ ಮಾವ ಅವ್ರ ಮಕ್ಕಳು ಈ ತರ ಎಲ್ಲ ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿಗೆ ಬಂದು ಹೆಣ್ಮಕ್ಳು ಇರ್ಬೋದು ಅವರೆಲ್ಲ ಸುರಕ್ಷಿತವಾಗಿದಾರೋ ಇಲ್ವೋ ಇಲ್ಲ ಎಲ್ರಿಗೂ ಪೋಕ್ಸೋನು ಎಲ್ಲ ಸುರಕ್ಷಿತವಾಗಿದ್ದಾರೆ ಹಾಗಾದ್ರೆ ಏನಾಗ್ತಾ ಇದೆ ತುದ್ದು ಮುಚ್ಚಿ ಕೆಲವರೇನೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಾಲೇಜ್ ಗಿಲೇಜಲ್ಲೆಲ್ಲ ಅಲ್ಲೆಲ್ಲ ಸಿಕ್ ಬಿದ್ಬಿಟ್ಟ ಮೇಲೆ ಪೋಕ್ಸೋ ಹಿಂದೆ ಹದಿನಾರು ವರ್ಷಕ್ಕೆ ಅಂತ ಮಾಡಿದ್ರೆ ಅದನ್ನ ತ್ರೀ ಸೆವೆಂಟಿ ಫೈವ್ ಸಿಕ್ಸ್ ಸಿಕ್ಸ್ಟೀನ್ ಇಯರ್ಸ್ ಅಂತ ಇತ್ತು ಐ ಪಿ ಸಿ ನಲ್ಲಿ ಅದನ್ನ ಈಗ ಈ ಕಾಯ್ದೆಗೆ ಅನುಕೂಲವಾಗಿ ಅನುಗುಣವಾಗಿ ಹದಿನೆಂಟು ಅಂತ ತಿದ್ದುಪಡಿ ಮಾಡಿದ್ದಾರೆ ಸೊ ಈ ಕಾಯ್ದೆ ತಿದ್ದುಪಡಿ ಆಯ್ತಲ್ಲ ನೋಡಿ ಅಲ್ಲಿದೆ ಮೇಲ್ಗಡೆ ಓದಿ ಅದನ್ನ ಒಂಚೂರು ಒಂಚೂರು ಓದಿ ವಿಡ್ರಾ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಅವ್ರದ್ದೇ ವಿಚಾರಣೆ ಆದ್ಮೇಲೆ ಇನ್ನೊಂದು ಹಾಕೊಳ್ಳಿ ಅವ್ಡುಗಿ ನಿಮ್ ವಿರುದ್ಧ ಹೇಳಿಲ್ಲ ಅಂದ್ರೆ ಹೇಳಿದ್ರೆ ಏನು ಮಾಡಕ್ಕಾಗ ಹತ್ತು ವರ್ಷ ಗ್ಯಾರಂಟಿ ನೋ ಸಾರಿ ಯು ಆರ್ಗ್ಯೂ ದ ಮ್ಯಾಟರ್ ಎನಿಥಿಂಗ್ ಎಲ್ಸ್ ಯು ಟು ಆರ್ಗ್ಯೂ ಆರ್ಗ್ಯೂ ಆದ್ರೆ ಇನ್ನೊಂದು ಹಾಕೊಳ್ರಿ ರಾಜಿ ಆದ್ರೆ ರಾಜಿ ಆದ್ರೆ ಇನ್ನೊಂದು ಅವನಲ್ಲಿ ಅಲ್ಲಿ ಆಯ್ತು ಅಂದ್ರೆ ಆಮೇಲೆ ಬಂದು ಅವ್ರು ಹೇಳೋದಿಲ್ಲ ಅವಾಗ ಇನ್ನೊಂದು ಬೆಲ್ ಹಾಕೊಳ್ಳಿ ಯಾಕೆ ನಾವು ಇಡೋದು ನಮ್ ದುಡ್ಡಲ್ಲಿ ಅವ್ನು ಊಟ ಮಾಡ್ತಾ ಇದ್ದಾನೆ ಇವತ್ತು ನಾವೇ ಕೊಡೋಣ ಅಂತವ್ರಿಗೆಲ್ಲ ಊಟನ डूंगोट ग्रांट यू आर्ग्यून कन्वीन अल सुप्रीम कोर्ग्यू वेल मै आर्डर सुप्रीम कोर्ट वाट दैपियस्ट पर्सन बिकॉज हंड्रेड सचिश का ನಾವು ಕೊಟ್ಟ ಮೇಲೆ ಅವ್ರು ಹೇಳ್ತಾರೆ ಹೈಕೋರ್ಟ್ ಅವ್ರು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅಂತ ಟ್ರಾಯಲ್ ಕೋರ್ಟಲ್ಲೇ ಕೊಟ್ಟಾರೆ ಅಂದಿ ಕಂಟ್ರಿ ಏನಂತ ಹೇಳಿದ್ರು ಸುಪ್ರೀಂ ಕೋರ್ಟ್ನವರು ಬಾಂಬೆ ಜಡ್ಜ್ ಮೇಡಮ್ಗೆ ಮತ್ತೆ ನನ್ನನ್ನು ಅದೇ ತರ ಹರಕೆ ಕುರಿ ಮಾಡ್ಬೇಕು ಅಂತಿದ್ದೀರಾ ಸಾರಿ ನಾವ್ ತಮಟೆ ತಟ್ಟಿದ್ರೆ ಯಾರ ಹಾಕಿಸ್ಕೊಂಡ್ರೆ ನಾವು ತಲೆ ಕೊಡಕ್ ರೆಡಿ ಆಗಿಲ್ಲ ಏನ್ ಮಾಡ್ತೇವೆ ಇರ್ಬೋದ್ರಪ್ಪ ಕಾನೂನು ಕಠಿಣವಾಗಿದ್ದಾಗ ಯು ಯು ಕ್ಯಾಂಟ್ ಹೆಲ್ಪ್ ಇಟ್ ಐ ಕ್ಯಾಂಟ್ ಹೆಲ್ಪ್ ಇಟ್ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ಶನಿ ಯಾವಾಗ ಹೆಗ್ಲೇರ ಕಾಯ್ಕೊಂಡು ಕೂತಿರ್ತಾನ ಗೊತ್ತಿರಲ್ಲ ಇಟ್ ಮೇ ಬಿ ಒನ್ ಆರ್ಡರ್ ವಿಚ್ ವಿಲ್ ವಾಶ್ ಅವೇ ಆಲ್ ಅವರ್ ಕ್ರೆಡಿಬಿಲಿಟಿ ಗೊತ್ತಾಯ್ತಲ್ಲ ಕೊಟ್ಟಿದ್ದೀನಿ ನಾನು ಕೊಟ್ಟೇ ಇಲ್ಲ ಅಂತಲ್ಲ ಏನೋ ಮೋಟರ್ ಬೈಕ್ ಮೇಲೆ ಕರ್ಕೊಂಡ್ ಬಂದವ್ರನ್ನ ಹುಡುಗಿ ಆರ್ಸ್ಕೊಂಡ್ ಬರ್ಬೇಕಾದ್ರೆ ಮೋಟ್ರ್ ಬೈಕ್ ಮೇಲೆ ಕರ್ಕೊಂಡ್ ಬರ್ಬೇಕಲ್ಲ ಅಂತವ್ರ ಇಲ್ಲ ಅಲ್ಲೆಲ್ಲೋ ಬಸ್ ಟಿಕೆಟ್ ತಕೊಟ್ಟವ್ರನ್ನ ಅಂತವ್ರಿಗೆಲ್ಲ ಬೆಲ್ ಕೊಟ್ಟಿದ್ವಿ ಕೊಟ್ಟೇ ಇಲ್ಲ ಅದು ಎಸ್ ಎನಿ ಅದರ್ ಪಾಯಿಂಟ್ ಕೋರ್ಟ್ನವರು ಕಾಂಪ್ರಮೈಸ್ ಅನ್ನ ಪದನೇ ಕಿವಿ ಮೇಲೆ ಹಾಕೋಬಾರ್ದು ದಟ್ ಆಸ್ ಬಿನ್ ಫಾಲೋಡ್ ಬೈ ಜಸ್ಟಿಸ್ ವೋಕ್ಸಾಪ್ ಇನ್ ಟ್ವೆಂಟಿ ಟ್ವೆಂಟಿ ಗೊತ್ತಾಯ್ತಲ್ಲ ಅಂಡ್ ಫಾಲೋಡ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಕೈ ಕಡ್ದಿದ್ರೆ ಕಾಂಪ್ರಮೈಸ್ ಅಂತ ಮಾಡಿದ್ರು ಹೆಂಗ್ ಮಾಡಕ್ಕೆ ಬರುತ್ತೆ ಇದೆ ಕಾಂಪ್ರಮೈಸ್ ಯಾವ್ದಕ್ ಮಾಡ್ಬೇಕು ಅಂತ ಇದೆ ರಾಮ್ ಗೋಪಾಲ್ ಅಂತ ಒಂದು ಕೇಸ್ ಇದೆ ಅದರಲ್ಲಿ ಮಾಡ್ಬೇಕು ಅಂತ ಹೇಳಿದರೆ ಪ್ರಿವಿ ಟು ದಿ ಪಾರ್ಟೀಸ್ ಅಂತ ಇರ್ಬೇಕು ಅದರಿಂದ ಸಮಾಜಕ್ಕೆ ಏನು ಸಂದೇಶ ಹೋಗುವಂಥದ್ದಿಲ್ಲ ಪ್ರಿವಿ ಟು ದಿ ಪಾರ್ಟೀಸ್ ಆದ್ರೆ ಅವ್ರವರಲ್ಲೇ ಆಗ್ತಕ್ಕಂಥದ್ದು ಉದಾಹರಣೆ ಗಂಡ ಹೆಂಡತಿ ಜಗಳ ಕನ್ನಡ ಗಾದೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ ಸರಿಯಾಗಿ ಅವ್ರ ಅರ್ಥೈಸ್ಕೊಂಡ್ರೆ ಅಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಒಂದ್ ಗ್ರೌಂಡ್ ಇದೆ ಅವಳು ನನ್ನ ಹಿಂಗಂದ್ರು ರಾಕ್ಷಸ ಅಂದ್ರು ಅವನ್ ಶೂರ್ ಪಣಕಿಯಿಂದ ಎಲ್ಲ ಆಯ್ತಲ್ಲ ಅದೆಲ್ಲ ಮೇಲೆ ಪುನಃ ಅವರಿಬ್ರು ಒಂದಾಗ್ ಸೇರ್ಬಿಟ್ಟು ಹಸ್ಕೆ ಹಂಚ್ಕೊಂಡ್ಬಿಟ್ರೆ ನೆನ್ನೆ ಜಗಳ ಕಥಮ್ ಆಯ್ತಲ್ಲ ಹೊಸದಾಗಿ ಹೊಸ ಚಾಪ್ಟರ್ ಸ್ಟಾರ್ಟ್ ಅಂತ ಹಳೆ ಅಕೌಂಟ್ ಕ್ಲೋಸ್ ಹೊಸ ಅಕೌಂಟ್ ಸ್ಟಾರ್ಟ್ ಅಂತ ಇದು ಗಂಡುಸ್ರಗ್ ಮಾತ್ರ ಅಪ್ಲಿಕಬಲ್ ಹೆಂಗಸರು ಮದ್ವೆ ಆಗಿಂದ ನೆನ್ಪಲ್ಲೇ ಇಟ್ಕೊಂಡಿರ್ತಾರೆ ಎಲ್ಲವನು ಮೊದಲನೇ ಸತಿಯಿಂದ ಕೊನೆ ಸತಿ ತಂಕ್ ಹೇಳ್ತಾನೆ ಇರ್ತಾರೆ ನೀವ್ ಹಂಗ್ ಮಾಡಿದ್ರಿ ನೀವ್ ಹಿಂಗ್ ಮಾಡಿದ್ರಿ ನೀವ್ ಹಂಗಾದ್ರಿ ಹಿಂಗಾದ್ರಿ ನಿಮ್ ಜನ್ಮ ಇಂಥದ್ದು ನೀವ್ ಅಂತದ್ ಬೈದ್ರಿ ಅವತ್ ನಾನು ಆ ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣ್ತೀನಿ ಅಂತ ಹೇಳಿಲ್ಲ ಅಂತೆಲ್ಲ ಹೇಳ್ತಾರೆ ನೀವ್ ಆ ಅದೆಲ್ಲ ಇದ್ದಿದ್ದೇನೆ ಸೊ ದಿ ಕಾಂಡನೇಷನ್ ಆಫ್ ದಿ ಕ್ರೂಯಲ್ಟಿ ಅಂತ ಒಂದು ಡಾಕ್ಟ್ರಿನ್ ಇದೆ ಅಂದ್ರೆ ಅದು ಹಿಂದೂ ಮ್ಯಾರೇಜ್ ಆಯ್ತು ಗೊತ್ತಾಯ್ತಲ್ಲ ಅಂದ್ರೆ ಅವರಿಬ್ಬರ ನಡುವೆ ಇರಬಹುದಾದಂತ ಮನಸ್ತಾಪ ಫರ್ದರ್ ಕೊಹ್ಯಾಬಿಟೇಶನ್ ಅಂದ್ರೆ ಕೊಹ್ಯಾಬಿಟೇಶನ್ ಅಂತ ಬಹಳ ಸೂಕ್ಷ್ಮವಾಗಿ ಅವ್ರು ಹೇಳಿದ್ದಾರೆ ಕೊಹ್ಯಾಬಿಟೇಶನ್ ಡಸ ಮೀನ್ ದಟ್ ಅವರಿಬ್ರು ಜೊತೆಗಿರೋದು ಅಂತಲ್ಲ ಜೊತೆಗಿದ್ಮೇಲಿಂದ ಅವರ ದೈಹಿಕ ಸಂಪರ್ಕವು ಕೂಡ ಮತ್ತು ಸಂಸಾರ ನಡೆಸ್ತಕ್ಕಂಥದ್ದು ದಾಂಪತ್ಯದ ಅವಿಭಾಜ್ಯ ಅಂಗವಾಗಿ ಇರತಕ್ಕಂಥದ್ದಾದ್ರಿಂದ ಮನಸ್ಸಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮುಂದುವರೆದಿದ್ದಾರೆ ಅಂತ ಅರ್ಥ ಅದು ಡಾಕ್ಟ್ರಿನ್ ಆಫ್ ಕಾಂಡನೇಷನ್ ಆಫ್ ದಿ ಕ್ರಿಯಲ್ಟಿ ಅಂತ ಗೊತ್ತಾಯ್ತಲ್ಲ ಸೊ ಹಳೆಯದನ್ನ ನೆನ್ಪಿಟ್ಕೊಂಡು ತಿರ್ಗ ಗಲಾಟೆ ಮಾಡೋದಕ್ಕೆ ಆಗೋದಿಲ್ಲ ಹಾಗಾಗಿ ಅಂಥದ್ದನ್ನ ಪ್ರಿವಿ ಟು ದಿ ಪಾರ್ಟೀಸ್ ಇದ್ರೆ ಅಂತಹ ಪ್ರಕರಣಗಳನ್ನ ಟ್ರೂ ಸೆಟಲ್ಮೆಂಟ್ ಇದ್ರೆ ಅವರಿಬ್ಬರ ನಡುವೆ ನಿಜವಾದ ಒಂದು ನೈಜ ನೈಜರ್ ರೀತಿಯಿಂದ ಆಗಿರ್ತಕ್ಕಂಥ ಒಂದು ರಾಜಿ ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಆಗ ಅಂತ ಪ್ರಕರಣಗಳನ್ನ ನ್ಯಾಯಾಲಯಗಳು ತಮ್ಮ ಫೋರ್ ಏಟಿ ಟು ಜೂರಿಸ್ಟಿಕ್ಸ್ ನಲ್ಲಿ ಬರಕಾಸ್ತಗೊಳಿಸಬಹುದು ಅಂತ ರಾಮ್ ಗೋಪಾಲ್ ವರ್ಸಸ್ ಸ್ಟೇಟ್ ಆಫ್ ತಮಿಳುನಾಡು ಅಂತ ಒಂದು ಕೇಸ್ ಇದೆ ಅದರ ಒಳಗೆ ಹೇಳಿದ್ದಾರೆ ಆನರಬಲ್ ಚೀಫ್ ಜಸ್ಟಿಸ್ ರಮಣ ಸಾಹೇಬ್ರದ್ದು ಹೆಡಿಂಗ್ ಬೆಂಚ್ ಗೊತ್ತಾಯ್ತಲ್ಲ ಟ್ವೆಂಟಿ ಟ್ವೆಂಟಿ ಒನ್ ಕೆ ಸಿ ಸಿ ಆನ್ಲೈನ್ ಸಿಕ್ಸ್ ಸಿಕ್ಸ್ಟಿ ಒನ್ ಏಟ್ ಏಟಿ ಸಿಕ್ಸ್ ಏನೋ ಇದೆ ನೋಡ್ಕೊಳ್ಳಿ ಇದೆಯಾ ಕೊಡಿ ಏಟ್ ತರ್ಟಿ ಫೋರ್ ಇಲ್ಲಿ ನೋಡಿ ಕಾರಣಗಳನ್ನ ಹಾಕಿದ್ದಾರೆ ಏಳು ಕಾರಣಗಳಿದ್ರೆ ಕ್ರಿಮಿನಲ್ ಪ್ರಕರಣಗಳನ್ನ ಬರ್ಖಾಸ್ತುಗೊಳಿಸಬಹುದು ಅಂತ ತಗೊಂಡು ಆ ಕಡೆ ಕೊಟ್ಬಿಡಿ ಪೋಕ್ಸೋ ಹೇಳಿಲ್ಲ ಅದ್ರಲ್ಲಿ ಪೋಕ್ಸೋ ಹೇಳಿಲ್ಲ ನೋ ಕಾಸ್ಟ್ ಆಫ್ ಕಾಂಪ್ರಮೈಸ್ ದೆನ್ ಎಸ್ ಬರ್ಕೊಳ್ಳಿ ಹಾಡ್ ಸಾಕು ಎನ್ಎಫ್ ಇಸ್ ಎನ್ಎಫ್ ಹಾಡ್ ಶ್ರೀ ವೀರಭದ್ರಯ್ಯ ಎಂ ಸಿ ಅಂಡ್ ಲರ್ನಡ್ ಎಚ್ ಜಿ Section under section 439 CRPC, with the following prayer. Three facts of the case are under. A complaint came to be lodged by the second respondent to the petition with the Harihara Town Police, which was registered in crime number 38 of 2022 for the following offences. Pusta, Just as the complaint, governments reveal that on 11 to the, the, the victim girl, being the daughter of the complainant, was studying in Kannada Medium School in 9th standard, Pusta. Petitioner herein developed a love affair with the victim girl and in persons of the said love affair, there was a physical relationship between the parties, between the victim girl and the accused, sister. When the same was continued, victim girl became a pregnant. And the same was noticed by the Parents of the victim girl when she was taken to government hospital at Down Gere, CG hospital at Down up, Later on, on inquiry, the complainant came to know about the sexual intercourse the petitioner had with the victim girl and lodged a complaint. As aforesaid, first police after investigating the matter. Arrested the petitioner and sent him to judicial custody and filed charge sheet. The attempt made by the petitioner in seeking for grant of bail was turned down by the learned special judge at Downgare in SC number 57 of 2022 by odd dated 7 December 2022. Thereafter, petitioner is before this court. Sri Veerabhadraya learned counsel for the petitioner, vehemently reiterating the ground that in the bail Petition comma vehemently contended that the incident is a case of love affair and on account of the, the on account of the fact that the petitioner belongs to the lower community comma lower community comma complainant party did not marry the victim girl to the petitioner and since a baby girl is born out of the physical relations in the in the physical relation on account of the physical relationship between the petitioner and the victim girl, comma, there is a possibility of the petitioner marrying the victim girl and therefore sought for grant of bail. first, Nashpara per contra, learned hgp opposes the bail grounds vehemently. first, step. Next para. second respondent, with the de facto complainant, though served with the notice of the petition, comma, remained absent and did not choose to contest the petition. first, step. Next para. In of the contentions, on behalf of the, in of the rival contention of the parties, come up, this the material on record meticulously. First up, next part. Admittedly, the victim girl was studying in 9th standard and therefore minor as on the date of incident. First up, next The uh, victim girl was taken to uh, CG Hospital, Downgare on 10 to 2022 in the pretext of the stomach pain. ಯಾರದು ಕೋರ್ಟ್ ನಡೆಸ್ಬೇಕು ಏನ್ ಮಾಡ್ಬೇಕು ಅಷ್ಟು ಜನ ಮಾತಾಡ್ತಾರೆ Revealed that the accused petitioner is, is responsible for the is responsible for the uh, pregnancy. Posta. Immediately thereafter, comma, complaint came to be lodged with the jurisdictional police, and the police, after thorough investigation, filed the charge sheet against the accused for the aforesaid offenses. Posta, Crowns held on behalf of the petitioner that it's a case of love affair and consensual uh, sex cannot be countenanced in law. In your know the fact that the victim is the minor, in your know the fact that victim girl is a minor as on the date of incident, next Whether at all there was an element of forcible sexual intercourse or not cannot be the subject matter of decision of this court in the bail petition as this court cannot hold a mini trial while assessing the said aspect of the matter, first, suffice to say that even assuming that the victim girl is a consenting party to the physical relationship accused had with the victim girl, comma, such a consent cannot be considered as consent in the eye of law in view of the authoritative pronouncement of the honorable apex court in the case of independent thought versus so and so. Usta, suffice to say that the material available on record this juncture would this definitely disentitle the petitioner from obtaining an order of grant of bail by resorting to the special powers vested in this court under section 29 and section 439 of the crpc. First the apprehensions of the prosecution is also well founded. accordingly, following order, bail petition rejected. First however, this would not prevent the petitioner from filing a successful application if there is a positive change in circumstance in this case